ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಸರಿಯಾಗಿ ಶಿಕ್ಷಣ ನೀಡದ ಇಂಗ್ಲಿಷ್ ಶಿಕ್ಷಕಿ ಕಲಾವತಿ ಕುಂದರ್ಗಿ ಅವರನ್ನ ವರ್ಗಾವಣೆ ಮಾಡುವಂತೆ ವಿದ್ಯಾರ್ಥಿಗಳು ಆಗ್ರಹ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಹಾಗೂ ಇಂಗ್ಲಿಷ್ ವಿಷಯದ ಶಿಕ್ಷಕಿ ಕಲಾವತಿ ಕುಂದರ್ಗಿ ಮೇಡಂ ಅವರು ನಮಗೆ ಸರಿಯಾಗಿ ಶಿಕ್ಷಣ ನೀಡುತ್ತಿಲ್ಲ, ಇವರು ನಮಗೆ ಬೇಡವೇ ಬೇಡ ಎಂದು ಸುಮಾರು ದಿನಗಳಿಂದ ಧರಣಿ ಮಾಡುತ್ತಿದ್ದೇವೆ. ವಿಷಯವನ್ನು ಉಪನಿರ್ದೇಶಕರ ಗಮನಕ್ಕೂ ತಂದರೂ ಕೂಡ ಅವರನ್ನ ಬೇರೆ ಕಡೆ ವರ್ಗಾವಣೆ ಮಾಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಮಾಧ್ಯಮಗಳ ಮುಂದೆ ಅಳಲು ತೋಡಿಕೊಂಡರು. ಈ ಕಾಲೇಜಿನಲ್ಲಿ ಸರಿಯಾದ ಮೂಲಭೂತ ಸೌಕರ್ಯವಿಲ್ಲ. ಕಲಾವತಿ ಮೇಡಂ ಅವರು ಹೇಳುವ ವಿಷಯ ನಮಗೆ ಸರಿಯಾಗಿ ತಿಳಿಯುವುದಿಲ್ಲ. ವಿಷಯ ಅರ್ಥ ಆಗುವ ಹಾಗೆ ತಿಳಿಸಿ ಎಂದು ಕೇಳಿದರೆ ಅವಾಚ್ಯ ಶಬ್ದಗಳಿಂದ ಬೈದು ನಮಗೆ ಟಿಸಿ ಕಿತ್ತುಕೊಡುವುದಾಗಿ ಬೆದರಿಸುತ್ತಾರೆ. ಉಪನಿರ್ದೇಶಕರು ಎಂಎಂ ಕಾಂಬ್ಳೆ ಅವರು ಸದ್ಯ ಪ್ರಮೋಷನ್ ಲಿಸ್ಟ್ನಲ್ಲಿ ಇದ್ದಾರೆ. ನನಗೆ ಪ್ರಮೋಷನ್ ಆದರೆ ಸಾಕು ಎಂಬ ಭ್ರಮೆಯಲ್ಲಿ ತೇಲಾಡುತ್ತಿದ್ದಾರೆ. ಸಮಸ್ಯೆ ಬಗೆಹರಿಸಬೇಕಾದ ಅಧಿಕಾರಿಗಳೇ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತಿದ್ದಾರೆ ಎಂದು ಪಾಲಕರು ಉಪನಿರ್ದೇಶಕರು ಹಾಗೂ ಪ್ರಿನ್ಸಿಪಲ್ ಅವರಿಗೆ ಛೀಮಾರಿ ಹಾಕುತ್ತಿದ್ದಾರೆ. ಆದಷ್ಟು ಬೇಗ ಕಾಲೇಜಿನಲ್ಲಿ ಇರುವ ಸಮಸ್ಯೆಗಳನ್ನು ಬಗೆಹರಿಸದೆ ಹೋದರೆ ಸ್ವತಃ ಪಾಲಕರು ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. Bheem Dhwani News 7.
ಹೇಳ್ಬೇಕಂದ್ರ ರೀ, ನಾ ಕೂದ್ಲಾ ಬಿಟ್ಕೊಂಡ್ ಬಂದ್ರ ನಮಗ್ ಟೀಚರ್ ಹೇಳ್ಯಾರ, ಕೂದ್ಲಾ ಬಿಟ್ಕೊಂಡ್ ಬಂದಿ ನೀನು, ಯಾಕೆ ಕೂದ್ಲಾ ಬಿಟ್ಕೊಂಡ್ ಬರ್ತಿ, ಸುಳ್ಳಾರ್ ಬಿಟ್ಕೊಂಡ್ ಬರ್ತಾರಂಗ ಅಂತೇಳಿ ಇಷ್ಟು ಕೆಟ್ಟದಾಗ ಮಾತಾಡ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದು ನೀವು ಹೇಳ್ಬೇಕು.
ಹೆಸರು ವಿಜಯಲಕ್ಷ್ಮಿ. ಬಂದೆ 3 ವಾರ ಆತು, ಇಂಗ್ಲಿಷ್ ಮೇಡಮ್ ಇಲ್ಲ. ಮತ್ತ ಅವ್ರ ಮೊನ್ನೆ ಅಧ್ಯಕ್ಷರು ಬಂದಾಗ ಅಂದ್ರ ಇಂಗ್ಲಿಷ್ ಮೇಡಮ್ ಕರೆಸ್ತೇನಂತಂದು, ಮತ್ತ ಒಂದ್ ವಾರ ಆತು ಇಂಗ್ಲಿಷ್ ಮೇಡಮ್ ಕರ್ಸಿಲ್ಲ. ಮತ್ ಪೊಲಿಟಿಕಲ್ ಮೇಡಮ್ ಅಂತ ಬಂದೇ ಬಂದಿಲ್ಲ. ಮತ್ತ ಏನ್ ಮಾಡ್ಬೇಕು ಅನ್ನೋ ತಿಳಿವಲ್ತು. ಕ್ಲಾಸ್ ರೂಮ್ ಮತ್ ಏನ್ ಹೇಳಿದ್ರು ಕುಂಬಳಕಾಯಿ ಕಳ್ಳ ಕುಂಬಳಕಾಯಿ ಕಳ್ಳ ಅಂತಾರು. ಮತ್ತೆ ಎಲ್ಲಾ ಬಿಟ್ಟು ಸರ್ ನೀವು ಸರ್ ಕಲಿಸ್ಕೊಡ್ತಾರು ಹಂಗ ಹಿಂಗ್ ಹೇಳ್ತಾರು. ನಮ್ಗೆ ಏನ್ ಮಾಡ್ಬೇಕನ್ನೋ ತಿಳಿವಲ್ತು. 3 ವಾರ ಆತು, ಊಟ ಇಲ್ಲ, ನೀರಿಲ್ಲ, ಕುಡಿಯಾಕ ಸರಿ ನೀರ್ ಸದ ಇಲ್ಲ. ಏನು ಒಟ್ ಸಮಾಧಾನನೇ ಇಲ್ಲ. ಒಟ್ ಏನ್ ಹೇಳ್ಬೇಕು ಅನ್ನೋದು, ವಾಶ್ರೂಮ್ ಅಂತ ಕ್ಲೀನ್ ಇಲ್ಲ, ಕ್ಲಾಸ್ ರೂಮು ಕ್ಲೀನ್ ಇಲ್ಲ.
ನಮ್ಮ ಕೈಲಿ ಮಾಡ್ತಾರೆ.